ಓಂಕಾರ ಧ್ಯಾನವನ್ನು ಮಾಡ್ತಾ ಇದ್ವಿ. ಈ ಮೊದಲು ಸಹ ಈ ಒಂದು ವಿಡಿಯೋವನ್ನು ಹಾಕಿದ್ವಿ ನಾವು. ಓಂಕಾರ ಬಹಳಷ್ಟು ವಿಧಾನಗಳಲ್ಲಿದೆ. ಇದು ಹೆಚ್ಚು ಟೈಮ್ ತಗೊಳ್ಳೋದಿಲ್ಲ, ಒಂದು ಐದೇ ನಿಮಿಷ ನೀವು ಪ್ರಾಕ್ಟೀಸ್ ಮಾಡಲಿಕ್ಕಿರೋದು. ದಿನನಿತ್ಯ ನೀವು ಇದು ಮಾಡಿದರೆ ತುಂಬ ನಿಮಗೆ ಒಳ್ಳೆಯದಾಗ್ತದೆ. ಹೇಗೆಂದರೆ ಒಂದು ಉಸಿರು ತಗೊಳ್ತೀವಿ, ಉಸಿರು ತಗೊಳ್ತೀವಿ, ಅದು ಬಿಡುವುದ್ರೊಳಗೆ ಒಂದು ಓಂಕಾರವನ್ನು ಹೊರಗಾಕ್ಬೇಕು. ಅದು ದೀರ್ಘ ಬೇಡ, ಎಷ್ಟು ಓ ಮಾಡ್ತೀವಿ ಅಷ್ಟು ಓಂಕಾರ. ಹಾಗೆ ನೆಕ್ಸ್ಟ್ ಟೈಮಲ್ಲಿ ಒಂದು ಉಸಿರು ತಗೊಳ್ತೀವಿ, ಎರಡು ಉಸಿರು ಖಾಲಿ ಆಗೋದ್ರೊಳಗೆ ಎರಡು ಓಂಕಾರವನ್ನು ಹೊರಗಾಕ್ತೀವಿ, ಅದನ್ನು ಎರಡು ಸರಿ ಮಾಡ್ತೀವಿ. ನೆಕ್ಸ್ಟ್ ಒಂದು ಉಸಿರು ತಗೊಳ್ತೀವಿ, ಅದು ಹೊರಗಾಕೋದ್ರೊಳಗೆ ಮೂರು ಓಂಕಾರವನ್ನು ಹೊರಗಾಕ್ತೀವಿ, ಅದನ್ನು ಮೂರು ಸರಿ ಮಾಡ್ತೀವಿ. ನೆಕ್ಸ್ಟ್ ಟೈಮು ಒಂದು ಉಸಿರು ತಗೊಂಡು ಬಿಡುವಾಗ ನಾಲ್ಕು ಓಂಕಾರವನ್ನು ಹೊರಗಾಕ್ತೀವಿ, ಅದನ್ನು ನಾಲ್ಕು ಟೈಮ್ ಮಾಡ್ತೀವಿ. ನೆಕ್ಸ್ಟ್ ಟೈಮು ಒಂದು ಉಸಿರು ತಗೊಂಡು ಬಿಡುವಾಗ ಐದು ಓಂಕಾರವನ್ನು ಹೊರಗಾಕ್ತೀವಿ, ಅದು ಐದು ಬಾರಿ ಮಾಡ್ತೀವಿ. ಅಲ್ಲಿಗೆ ಎಂಟು. ಸ್ವಲ್ಪ ಹೊತ್ತು ಕಣ್ಣು ಮುಚ್ಕೊಂಡು ಹಾಗೆ ಕೂತ್ಕೊಂಡ್ರೆ ಆಯಿತು. ಕಣ್ಣು ಮುಚ್ಕೊಂಡೆ ಮಾಡುವ, ಸ್ಟಾರ್ಟ್ ಮಾಡುವ. ಹ್ಞೂ ಹ್ಞೂ ಉಸಿರು ತಗೊಳ್ಳಿ. ಓ ಒಂದು ಬಾರಿ ಆಯಿತು. ನೆಕ್ಸ್ಟ್ ಈಗ ಒಂದು ಉಸಿರು ತಗೊಂಡು ಬಿಡುವಾಗ ಎರಡು ಬಾರಿ ಓಂಕಾರವನ್ನು ಹೊರಗೆ ಹಾಕಬೇಕು, ಅದನ್ನು ಎರಡು ಬಾರಿ ಮಾಡ್ತೀವಿ. ತಗೊಳ್ಳಿ ಉಸಿರು. ಓ ಹೊಟ್ಟೆ ಎಲ್ಲ ಖಾಲಿ ಆಯಿತು. ಮತ್ತು ಉಸಿರು ತಗೊಳ್ತೀನಿ. ಎರಡು ಬಾರಿ ಕಂಪ್ಲೀಟ್ ಆಯಿತು. ಈಗ ಒಂದು ಉಸಿರು ತಗೊಂಡು ಬಿಡುವಾಗ ಮೂರು ಬಾರಿ ಹೊರಗೆ ಹಾಕಬೇಕು, ಅದನ್ನು ಮೂರು ಸರಿ ಮಾಡ್ತೀವಿ. ತಗೊಳ್ಳಿ ಉಸಿರು. ಓ ಹೊಟ್ಟೆ ಎಲ್ಲ ಖಾಲಿ ಆಯಿತು. ಮತ್ತು ಉಸಿರು ತಗೊಳ್ತಾ ಇದ್ದೀನಿ. ಎರಡು ಬಾರಿ ಆಯ್ತು, ಇನ್ನೊಂದು ಬಾರಿ ಮಾಡಬೇಕು.
ಓಂ ಓಂ. ಈಗ ಒಂದು ಉಸಿರು ತಗೊಳ್ಬೇಕು, ಅದು ನಾಲ್ಕು ಓಂಕಾರವನ್ನು ಹೊರಗೆ ಹಾಕಬೇಕು. ಅದು ನಾಲ್ಕು ಬಾರಿ ಮಾಡಬೇಕು. ತಗೊಳ್ಳಿ, ಹೊಟ್ಟೆ ತುಂಬ ಉಸಿರು ತಗೊಳ್ಳಿ, ಹೊಟ್ಟೆವರೆಗೆ ಬರಬೇಕು ನೀವು ಉಸಿರು ತಗೊಂಡಿದ್ದು. ಈಗ ಉಸಿರು ಬಿಡ್ತಾ ಬಿಡ್ತಾ ಓಂಕಾರವನ್ನು ಹೊರಗೆ ಹಾಕುವ. ಓಂ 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 ಓಂ. ಮೂರು ಬಾರಿ ಆಯ್ತು, ನಾಲ್ಕನೇ ಬಾರಿ. ಓಂ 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 ಓಂ. ನಾಲ್ಕು ಓಂಕಾರ ನಾಲ್ಕು ಬಾರಿ ಆಯ್ತು. ಈಗ ಒಂದು ಉಸಿರು ತಗೊಂಡು ಬಿಡುವಾಗ ಐದು ಓಂಕಾರವನ್ನು ಹೊರಗೆ ಹಾಕಬೇಕು. ಅದು ಐದು ಬಾರಿ ಮಾಡಬೇಕು. ಇದಾದಮೇಲೆ ಒಂದ್ಸರಿ ಡೈರೆಕ್ಟಾಗಿ ಮಾಡುವ, ಸ್ಟಾರ್ಟ್ ಮಾಡುವ. ಹೊಟ್ಟೆ ತುಂಬ ಉಸಿರು ತಗೊಂಡಿದ್ದೀರಿ. ಓಂ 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 ಓಂ. ಎರಡನೇ ಬಾರಿ. ಓಂ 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 ಓಂ. ಮೂರನೇ ಬಾರಿ ಐದು ಓಂಕಾರವನ್ನು ಹೊರಗೆ ಹಾಕಬೇಕು. ಓಂ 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 ಓಂ. ನಾಲ್ಕನೇ ಬಾರಿ ಐದು ಓಂಕಾರವನ್ನು ಹೊರಗೆ ಹಾಕಬೇಕು. ಓಂ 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 ಓಂ. ಕೊನೆಯ ಬಾರಿ. ಓಂ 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 ಓಂ.
ಐದು ಬಾರಿ ಆಯಿತು. ಇದು ಒಂದ್ಸರಿ ಈಗ ನಾವು ಪ್ರಾಕ್ಟಿಕಲ್ ಆಗಿ ಮಾಡಿದ್ದೀವಿ. ಡೈರೆಕ್ಟಾಗಿ ಮತ್ತೆ ಸ್ಟಾರ್ಟ್ ಮಾಡುವ, ಆರಂಭ ಮಾಡುವ. ಡೈರೆಕ್ಟಾಗಿ ಮಾಡ್ತಾ ಹೋಗೋಣ. ಹೇಗೆ ಮಾಡೋದಂತ ಹೇಳಿದ್ದೀನಿ. ಈಗ ಆರಾಮಾಗಿ ಕೂತ್ಕೊಳ್ಬೇಕು ನೀವು, ಯಾವುದೇ ಸ್ಥಿತಿಯಲ್ಲಿದ್ದರೂ ಸಹ. ನೀವು ಕುರ್ಚಿಯಲ್ಲಾದರೂ ಕೂತ್ಕೊಳ್ಬೋದು, ಅಥವಾ ಬೆಡ್ ಮೇಲಾದರೂ ಕೂತ್ಕೊಳ್ಬೋದು, ಅಥವಾ ನೆಲದಲ್ಲಾದರೂ ಕೂತ್ಕೊಳ್ಬೋದು. ನೆಲದಲ್ಲಿ ಕೂತ್ಕೊಳ್ಳೋದಾದರೆ ಏನಾದರೂ ಒಂದು ಹಾಸ್ಕೊಳ್ಳಿ, ಬಟ್ಟೆ ಅಥವಾ ಜಮ್ಖಾನ್ ಅಥವಾ ಕಂಬಳಿ ಏನಾದರೂ ಇದ್ರೆ ಹಾಸ್ಕೊಳ್ಳಿ, ಅಥವಾ ಕುರ್ಚಿ ಮೇಲೆ ಆರಾಮ್ ಕೂತ್ಕೊಂಡು ಸಹ ಮಾಡ್ಬೋದು. ಯಾವುದೇ ಆಸನ ಬೇಕು ಅಂತ ಏನಿಲ್ಲ, ಯಾವುದೇ ಮುದ್ರೆ ಹಾಕಿರಬೇಕು ಅಂತ ಏನಿಲ್ಲ. ಚಿನ್ಮುದ್ರೆ ಹಾಕ್ಬೋದು, ಅಥವಾ ಧ್ಯಾನ ಮುದ್ರೆ ಹಾಕ್ಬೋದು, ಅಥವಾ ಯಾವುದಾದ್ರೂ ಮುದ್ರೆಗಳನ್ನು ಹಾಕ್ಬೋದು, ಏನೂ ತೊಂದರೆ ಏನಿಲ್ಲ. ಇಂಥ ಮುದ್ರೆ ಆಗಲೇಬೇಕಂತ ಏನಿಲ್ಲ. ಅಥವಾ ಸ್ನಾನ ಮಾಡಿ ಫ್ರೆಶ್ ಆಗಿ ಸಹ ಕೂತ್ಕೊಂಡು ಮಾಡ್ಬೋದು. ಇದು ಬೆಳಿಗ್ಗೆನೆ ಮಾಡಿ ಮುಗಿಸಿದ್ರೆ ಒಳ್ಳೆಯದು, ಖಾಲಿ ಹೊಟ್ಟೆ ಇರ್ತದೆ, ಅದು ತುಂಬ ಒಳ್ಳೆಯದು. ಮಾಡಿದ ಮೇಲೆ ಒಂದು ನೀವು ಎಷ್ಟೊತ್ತು ಬೇಕೋ ಅಷ್ಟೊತ್ತು ನೀವು ಧ್ಯಾನ ಸ್ಥಿತಿಯಲ್ಲಿ ಬೇಕಿದ್ರೆ ಕೂತ್ಕೊಳ್ಬೋದು, ಕಂಪಲ್ಸರಿ ಏನಿಲ್ಲ. ಒಂದು ಎರಡು ನಿಮಿಷ ಆದರೂ ಮೂರು ನಿಮಿಷ ಆದರೂ ಕೂತ್ಕೊಂಡ್ರೆ ತುಂಬ ಒಳ್ಳೆಯದು. ಯಾಕಂದರೆ ಮಾಡಿದ ತಕ್ಷಣ ಎನರ್ಜಿ ನಿಮಗೆ ಗೊತ್ತಾಗೋದಿಲ್ಲ. ಸ್ವಲ್ಪ ಹೊತ್ತು ನೀವು ಹಾಗೆ ಕೂತ್ಕೊಂಡಾಗ ನಿಮ್ಗೆ ಅದರ ಒಂದು ಶಕ್ತಿ ನಿಮಗೆ ಬಂದು ನಿಮಗೆ ಸಂಚಯ ಆಗೋದು ಗೊತ್ತಾಗ್ತದೆ, ಆ ಅನುಭವಕ್ಕೆ ಬರ್ತದೆ. ತುಂಬ ಪವರ್ಫುಲ್ ನಿಮಗೆ. ಶಬ್ದ ತರಂಗದಿಂದ ನಾವು ಒಳ್ಳೆ ಶಕ್ತಿ ಬರ್ತದೆ. ಹಾಗೆ ಓಂಕಾರವನ್ನು ಮಾಡೋಣ. ಈಗ ಆರಂಭ ಮಾಡೋಣ. ಓ ಎಷ್ಟೊತ್ತು ಬೇಕಷ್ಟೊತ್ತು ಹಾಗೆ ಕೂತ್ಕೊಳ್ಳಿ. ಆಮೇಲೆ ಕೈ ಉಜ್ಜಿ ಕಣ್ಮೇಲೆ ಕಣ್ಮೇಲೆ ಇಟ್ಕೊಂಡು ನಿಮ್ಮ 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 ಕೆಲಸಕ್ಕೆ ತೆರಳಿ. ಎಲ್ಲರಿಗೂ ನಮಸ್ಕಾರ. ತುಂಬ ಒಳ್ಳೆಯ ಒಂದು ಎಕ್ಸ್ಪೀರಿಯನ್ಸ್ ಇದು. ನೀವು ದಿನನಿತ್ಯ ಮಾಡಿ ನಿಮ್ಮ ಮನೆಯವರ ಮಕ್ಕಳ ಜೊತೆಗೆ, ದೊಡ್ಡವರಿದ್ದರೆ ಯಾವುದೇ ವಯಸ್ಸಿನವರಾದರೂ ಮಾಡಿ, ತೊಂದರೆ ಏನಿಲ್ಲ. Thank you.